ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ಮೈಸೂರು ವತಿಯಿಂದ ಇವತ್ತೇನು ಕರ್ನಾಟಕ ಸರ್ಕಾರಕ್ಕೆ ನ್ಯಾಯಮೂರ್ತಿ ಆಗುವಂತ ಸಹ ವರದಿ ಏನು ಹುಟ್ಟಿದ್ದಾರೆ ಅನ್ವಯಿಸಲಾಗಿ ವಿಷಯ ಇದು ನಿಜವಾಗ್ಲೂ ಸಹ ಅಂಕಿಅಂಶಗಳನ್ನು ಗಮನಿಸಲಾಗಿದೆ ನಿಜವಾಗ್ಲೂ ಒಂದು ಸಮುದಾಯವನ್ನು ವರ್ಧಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಒಂದು ಸಮುದಾಯಕ್ಕೆ ಆರು ಅನ್ನೋದು ಒಂದು ಸಮುದಾಯಕ್ಕೆ ಐದು ಅನ್ನೋದು ಈ ಥರ ಏನು ಅಸಮಾನತೆ ಅನ್ನುವ ಕಾಣ್ತಾ ಇದೆ ಹಾಗಾಗಿ ಅವರು ವರ್ಗೀಕರಣವಾಗಿರ್ತಕ್ಕಂಥ ಏನು ಜಾತಿಗಳೇನಿದೆ ಅವರ ಮೂಲ ಜಾತಿಗಳನ್ನು ಸಪ್ರೇಟ್ ಮಾಡಬೇಕು ಇನ್ನು ಉದಾಹರಣೆಗೆ ಆ ಚಲವಾದಿಯನ್ನು ಸಪ್ರೇಟ್ ಮಾಡಿ ಆ ಸಪ್ರೇಟ್ ಮಾಡಬೇಕು ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಅನ್ನೋದು ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ ಬರಿಯನ್ನು ಮತ್ತು ದಾಸರಿ ಅಂತ ಮಾಡ್ಬಿಟ್ಟು ಅದನ್ನ ಸಪ್ರೇಟ್ ಮಾಡ್ಬಿಟ್ಟಿದ್ದಾರೆ ಹಾಗಾಗಿ ಇದೆಲ್ಲವನ್ನ ಸೇರಿಸಿದ್ರೆ ನಲವತ್ತು ಲಕ್ಷ ಇರ್ತಕ್ಕಂಥ ಈ ಸಮುದಾಯವನ್ನು ಕೇವಲ ಇಪ್ಪತ್ತ್ ನಾಲ್ಕು ಲಕ್ಷ ಅಸಂವಿಧಾನಿಕ ಜೊತೆಗೆ ಅವೈಜ್ಞಾನಿಕ ಆ ನಿಟ್ಟಿನಲ್ಲಿ ನಾಳೆ ಮುಖ್ಯಮಂತ್ರಿ ಮೈಸೂರಿನ ಮಹಾಜನತೆ ಏನು ಸಮುದಾಯದ ಜನ ಇದ್ದಾರೆ ಅದು ಯಾರ ವಿರುದ್ಧ ಅಲ್ಲ ನಮ್ಮ ಆಯ್ಕೆ ಸೂಕ್ತ ನಮ್ಮ ನಮ್ಮ ಜಾತಿ ಏನು ಮಾಡಿದರೆ ಜಾತಿಯ ಕಾಲಮೂಲನೇ ವರ್ಗೀಕರಣ ಮಾಡಿದ್ದೀವಿ ನೀವೇ ಆದಿ ಕರ್ನಾಟಕ ಆದಿ ಗ್ರಾಮೀಣ ಆದಿ ಅಂತ ಜಾತಿಗಳಲ್ಲ ಅಂತೀವಿ ಹಾಗಾದ್ರೆ ಅದಕ್ಕೆ ಒಂದು ಪರ್ಸೆಂಟ್ ಟಿಕೆಟ್ ಇದು ಎಂದು ಕಾಣ್ತಾ ಇದೆ ಅನಸಂಖ್ಯ ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಹಾಗಾಗಿ ಇದು ಸಾಮಾಜಿಕ ನಾಯಕ ಹಿನ್ನವಾಗಿದೆ ಹಾಗಾಗಿ ಈ ವರದಿಯನ್ನು ಇಲ್ಲದೆ ಕಾರಣ ಮುಖ್ಯಮಂತ್ರಿಗಳು ಸಚಿವರಿಗೆ ತುರಾತುರಿಯ ನಿರ್ಧಾರ ಬೇಡ ಇದರ ಬಗ್ಗೆ ಉಪಸಮಿತಿಯನ್ನು ರಚನೆ ಮಾಡಿ ಸಭಾಂಗ್ ಚರ್ಚೆ ಮಾಡಿ ಆಗಿರ್ತಕ್ಕಂಥ ತಪ್ಪುಗಳನ್ನ ತಿದ್ದುಕೊಂಡು ಏನು ಈ ಸಮುದಾಯ ಇವೆ ಎರಡು ಸಾವಿರದ ಹನ್ನೊಂದರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದ್ದಂಥದ್ದು ಇದಕ್ಕಿದ್ದಂಗೆ ಇಪ್ಪತ್ತೇಳು ಲಕ್ಷ ಇಪ್ಪತ್ನಾಲ್ಕು ಲಕ್ಷೆ ಯಾವ ವರದಿ ಇದು ಹಾಗಾಗಿ ಇದು ಅವೈಜ್ಞಾನಿಕವಾಗಿದೆ ಅಸ್ಪಷ್ಟವಾಗಿದೆ ಆ ನಿಟ್ಟಿನಲ್ಲಿ ನಾಳೆ ಮಾನ್ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ನಾವು ಇದು ಯಾವುದೇ ಕಾರಣಕ್ಕೂ ತುರಾತಿದ್ದಾರೋ ಬೇಡ ಕುಲಂಕಿಸುವ ಚರ್ಚೆ ಮಾಡಿ ಯಾರಿಗೂ ಅನ್ಯಾಯ ಆಗೋದು ಬೇಡ ಯಾವ ಸಮುದಾಯಕ್ಕೆ ದ್ರೋಹ ಮಾಡೋದು ಬೇಡ ಅವರ ಅಂಕಿ ಅಂಶಗಳನ್ನ ಪರಿಪಕ್ವ ಮಾಡಿಕೊಂಡು ಇದನ್ನು ಜಾರಿ ಮಾಡಿ ಒಂದು ನಿರ್ಣಯವನ್ನು ಇವತ್ತು ನಾವು ಸ್ವಲ್ಪ ದುಡ್ಡು ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ನಾಳೆ ಬೆಳೆದ ಹತ್ತು ಗಂಟೆಗೆ ನಿರಂತರವಾಗಿ ಸಂಜೆ ತನಕ ಅಲ್ಲಿ ಒಂದು ಹೋರಾಟವನ್ನು ಭಾಳ ಸಾತ್ವಿಕವಾಗಿ ಸಾಂವಿಧಾನಿಕವಾಗಿ ಮಾಡ್ತೇವೆ ಆ ಒಂದು ಹೋರಾಟದಲ್ಲಿ ಎಲ್ಲ ಸಂಘಟನೆ ಮೆಕ್ಸಿಮ್ ಎಲ್ಲ ದಲಿತ ಸಂಘಟನೆಗಳು ಹೋರಾಟ ಮುಂಚೂಣಿ ನಾಯ್ಕ ನಾಳೆ ಒಂದು ಹೊತ್ತು ನಾನು ಅಂತ ಹೇಳಿ ಏನಿಲ್ಲ ಸರ್ ಏನವರು ಎಂ ಕೆ ಅಂಶಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಅದರಲ್ಲಿ ಸೆಗ್ರಿಗೇಟ್ ಮಾಡಿಬಿಟ್ಟಿದ್ದಾರೆ ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಏನು ವರ್ಗೀಕರಣ ಮಾಡ್ಕೊಂಡು ಬಂದಿದಾರಲ್ಲ ಆ ವರ್ಗೀಕರಣದಲ್ಲ ತಪ್ಪು ನಮೂದನೆ ಮಾಡಿಬಿಟ್ಟಿದ್ದಾರೆ ಆ ಜಾತಿಗಳನ್ನು ಏನು ಮಾಡಿದ್ದಾರೆ ಸಂಬಂಧವಿಲ್ಲದ ಜಾತಿಗಳಿಗೆ ಸೇರಿಸ್ಬಿಟ್ಟಿದ್ದಾರೆ ಉದಾಹರಣೆಗೆ ಪರ್ಯಾಯ ಅದು ಪರ್ಯಾಯ ಅನ್ನೋದು ವಲಯ ಅಂತ ಆಮೇಲೆ ಮಾಲ ಮತ್ತು ದಾಸರಿ ಇವೆಲ್ಲ ಬಲಗೈ ಸಮುದಾಯ ಜೊತೆಗೆ ಈ ಕೆಲವು ಮಗ್ಗದ ವಲಯದಂತ ಬರ್ತಾರೆ ಅವ್ರನ್ನ ಆ ಅಂತ ಕನ್ಸಿಡರ್ ಮಾಡ್ಬಿಟ್ಟು ಸೊ ಏನಾಗಿದೆ ತಾರತಮ್ಯ ಆಗ್ಬಿಟ್ಟಿದೆ ಅಂಶಗಳು ತಾರತಮ್ಯ ಆಗಬೇವೆ ಸೇರಿಸಬೇಕು ಅಂದ್ರೆ ಸೇರಿಸಬೇಕು ಲೆಕ್ಕಪತ್ರಗಳ ಮುಖಾಂತರ ಏನು ಅವರು ಅಂಶ ಕೊಟ್ಟಿದ್ದಾರೆ ತಪ್ಪಾಗಿದೆ ಹಾಗಾಗಿ ಅದನ್ನು ಸರಿಪಡಿಸಿ ಆಮೇಲೆ ಇದನ್ನು ಜಾರಿ ಮಾಡಿ ಜಾರಿ ಮಾಡಲಿಕ್ಕೆ ಆದರೂ ವಿರೋಧ ಇಲ್ಲ ಅಂಕಿ ಅಂಶಗಳು ಅಸಮರ್ಪಕವಾಗಿದೆ ಸಮರ್ಪಕವಾಗಿಲ್ಲೊಂದು ತಕ್ಷಣನೇ ಡಿಸ್ಕ್ರಿಮಿನೇಷನ್ ಶುರುವಾಗ್ಬಿಟ್ಟಿದೆ ಯಾಕೆ ಅಂತಂದರೆ ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದ್ದೀವಿ ಅಂಕಿಅಂಶಗಳೇ ನಮ್ಮ ಮುಂದೆ ಇದೆ ಹಾಗೆ ಹೀಗೆ ಹೆಂಗೆ ಕಡಿಮೆ ಆಗಿರುತ್ತೆ ಅವೈಜ್ಞಾನಿಕ ಅಲ್ವಾ ಅದಲ್ಲದೆ ಜಾತಿಗಳು ತೆಗೆದುಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಅಂದರೆ ಆದಿ ಕರ್ನಾಟಕ ಸಂಬಂಧಿತ ಜಾತಿಗಳು ಈ ಭಾಗದಲ್ಲಿ ವಲಯ ಆ ಭಾಗದಲ್ಲಿ ಮಾದಿಗ ಆದಿ ದ್ರಾವಿಡ ಸಂಬಂಧಿತ ಜಾತಿಗಳು ಈ ಭಾಗದಲ್ಲಿ ಮಾದಿಗ ಆ ಭಾಗದಲ್ಲಿ ವಲಯ ಆದಿ ಜಾಂಬೋ ಆದಿ ಆಂಧ್ರ ಇವೆಲ್ಲವೂ ಸಹ ಎರಡು ಸಮುದಾಯಗಳು ಮಿಕ್ಸ್ ಇದೆ ಅದನ್ನೇನು ನೀವು ವರ್ಗೀಕರಣ ಮಾಡ್ತೀರಾ ಅದನ್ನು ತೆಗೆದು ಒಂದು ಪರ್ಸೆಂಟ್ ಹಾಕ್ಬಿಟ್ಟಿದ್ದೀರಿ ಅದು ತಪ್ಪು ಜೊತೆಗೆ ವಲಯ ಅಂತ ಬರೆದಿದ್ದಾರೆ ನಡುಗೈ ಅಂತ ಬರೆದ ಹೊಲಗೈ ಅಂತ ಬರೆದಿದ್ದಾರೆ ದಾಸರಿ ಅಂತ ಬರೆದಿದ್ದಾರೆ ಸುಮಾರು ಇದನ್ನು ಬರೆದು ಅದು ವಿಸ್ತೃತ ರೂಪ ಪಡ್ಕೊಂಡು ಎಲ್ರಿಗೂ ಕನ್ಫ್ಯೂಸ್ ಆಗ್ಬಿಟ್ಟಿದೆ ಹಾಗಾಗಿ ಅವ್ರು ಮಾಡಿರ್ತಕ್ಕಂಥ ಕಾಲಮಗಳೇ ಆ ಜನರನ್ನ ದಿಕ್ಕಪ್ಪಿಸ್ಬೋದು ಒಂದು ಕಡೆ ವಲಯ ಒಂದು ಕಡೆ ವಲಯ ಒಂದು ಕಡೆ ವಲಯ ಒಂದು ಕಡೆ ಹೆಚ್ಚು ಎಲ್ಲಿಯ ಹೋಗಿ ಒಂದು ಕಡೆ ಹೆಚ್ಚು ಎಲ್ಲಿಯ ಹೋಯ್ ಇವೆಲ್ಲ ಇದೆಲ್ಲ ಭಾಳ ಅತ್ಯಂತ ತಪ್ಪು ನಿರ್ಧಾರಗಳು ಹಾಗಾಗಿ ಜೊತೆಗೆ ಅವರು ಸಮರ್ಪಕವಾಗಿ ಎಲ್ಲ ಕಡೆ ಹೋಗಿ ಏನು ಅವರು ಇದನ್ನು ಮಾಡಿಲ್ಲ ಯಾಕೆಂದರೆ ಅವ್ರು ಕೈಯಲ್ಲಿ ಟ್ಯಾಬ್ ಇರಲಿಲ್ಲ ಮೊಬೈಲ್ ಆ್ಯಪ್ ಮೊಬೈಲ್ ಇನ್ನೂ ಹೊರಕೆ ಆಗಿಲ್ಲ ಹಾಗಾಗಿ ಸುಮಾರು ಹತ್ತು ಲಕ್ಷ ಹುಟ್ಟೋಗಿದ್ದಾರೆ ಸೊ ನಲವತ್ತೆಂಟು ಇರಬೇಕು ನಮ್ಮ ಏನು ಬಲಗೈ ಸಮುದಾಯ ನಲವತ್ತೆಂಟು ಲಕ್ಷ ಇರಬೇಕು ಹಾಗಾಗಿ ಬರೀ ಇಪ್ಪತ್ತ್ನಾಲ್ಕು ಕೇಳಿದ ಇದು ಭಾಳ ತಪ್ಪಿದೆ ಹಾಗಾಗಿ ನಾಳೆ ನಾಳೆ ಈಗ ಸಿ ಎಂ ಅವರು ನಮಗೆ ಪೂರಕವಾಗಿ ಸ್ಪಂದಿಸಿಲ್ಲ ಅಂದರೆ ನಮಗೆ ಸಂವಿಧಾನ ಬಂದ ಹಕ್ಕಲ್ವಾ ಸರ್ ನಮ್ಮ ಸಂವಿಧಾನದ ಹಕ್ಕಿಗೋಸ್ಕರ ನಿರಂತರ ಹೋರಾಟ ಮಾಡಲೇಬೇಕಂತ ನಾವು ನಿರಂತರ ಹೋರಾಟ ನಿಶ್ಚಿತ ಮೂವತ್ತೊಂದು ಜಿಲ್ಲೆಗಳಲ್ಲೂ ನಾಳೆ ಪ್ರಾರಂಭ ಮೂವತ್ತೊಂದು ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಪ್ರಾರಂಭ ಆಗಿದೆ ಈಗಾಗಲೇ ಎಲ್ಲ ಪತ್ರಿಕಾಗೋಷ್ಠಿ ನಡೆಸಿದ್ರೆ ಹಾಗಾಗಿ ಸಾಮಾಜಿಕ ನ್ಯಾಯ ವಿರುದ್ಧವಾಗಿ ಯಾರು ಅದಾಗ ಯಾರು ಕೂತ್ಕೊಳ್ತಾರೆ ಸಾಮಾಜಿಕ ನ್ಯಾಯ ವಿರುದ್ಧ ಆದಾಗ ಯಾರೂ ಕೂಡ ಅದು ನಮ್ಮ ಮುಂದಿನ ತಲೆಮಾರು ಪ್ರಶ್ನೆ ಹಾಗಾಗಿ ಸಂವಿಧಾನದಲ್ಲಿ ಯಾವ ಜನ ಸಮುದಾಯ ಎಷ್ಟೆಷ್ಟು ಅಂಶ ಇದೆ ಅನ್ನೋದನ್ನು ತಿಳ್ಕೊಂಡು ಅವರಿಗೆ ರಾಜಕೀಯ ಸಾಮಾಜಿಕ ಆರ್ಥಿಕ ಹಕ್ಕುಕುಳಿ ಅಂತ ಸಂವಿಧಾನ ಹೇಳಿದರು ಹಾಗೆ ವಂಚನೆ ಮಾಡ್ದಂಗೆ ಆಗುತ್ತಾ ಹಾಗಾಗಿ ಇದನ್ನು ನಾವು ನ್ಯಾಯವನ್ನು ಕೇಳಲೇಬೇಕಾದಂತ ಸರಿಪಡಿಸ್ಬೇಕು ನಾಳೆ ಬೆಳಗ್ಗೆ ಎತ್ತನೇ ದಸಂಜೆ ಐದು ಗಂಟೆವರೆಗೂ ಕೂಡ ಗಂಟೆ ಎಲ್ಲ ಎಲ್ಲಾದ ಬಂಧುಗಳು ಎಲ್ಲ ಸಂಘ ಸಂಸ್ಥೆ ಮುಖಂಡರು ವಕೀಲರು ಸಾಹಿತಿಗಳು ಚಿಂತಕ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪ್ರತಿಭಟನಾ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾವು ಮನವಿ ಮಾಡಿಕೊಳ್ತಿದ್ದೇವೆ ನಾಳೆ ಉದ್ದೇಶ ನಾಗಮೋಹನ್ ದಾಸ್ ಅವರು ತಂತ್ರ ಬಂದಿರಿ ಸಮಂಜಸವಾಗಿಲ್ಲ ಕಾಲದಾಯಿರವಾಗಿದೆ ಅನ್ನೋ ತಿಳಿದು ನಾವು ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊತೇವೆ ನಾವು ಮುಖ್ಯಮಂತ್ರಿಗಳಿಗೆ ಅವರ ಭಾಗ ಮುಖಾಂತರ ಎಲ್ಲ ಜಾಗಕ್ಕೆ ಬರಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಮುಖ್ಯಮಂತ್ರಿ ಬರಲಿ ಬೀಳಿ ನಮ್ಮ ಹೋರಾಟ ಇದ್ದೇನೆ ತಿಳಿಸ್ತೀವಿ ನಾಗಮೋಹನ್ ದಾಸ್ ವರದಿನ ಕೂಡ ಸದ್ಯಕ್ಕೆ ಒಂದು ಉಪ ಸಮಿತಿ ರಚನೆ ಮಾಡಿ ಪರಿಶೀಲನೆ ಮಾಡಿ ಎಲ್ಲ ಯಾವ ಉಪಜಾತಿ ಕೈ ಬಿಟ್ಟಿದ್ದಾರೆ ಅದನ್ನು ಸೇರಿಸಿ ಎಲ್ಲ ಜಾತಿ ಜನಕ್ಕೂ ಅನುಕೂಲ ಮಾಡಿ ಆರೋಪದಲ್ಲಿ ಎರಡು ತಿಂಗಳು ಕಾಲಾವಕಾಶ ನಾಗಮೋಹನ್ ದಾಸಿದ್ರು ನಾಗಮೋಹನ್ ದಾಸ್ ಕೊಟ್ಟಿದ್ದರು ಈಗ ನಾಗಮೋಹನ್ ದಾಸಲ್ಲಿ ಬರೀ ಮುನ್ನೂರು ಕೂಟ ಮಾತ್ರ ನಾವು ನಡೆದಿ ಸಾವಿರದ ಏಳ್ನೂರ ಕೂಟ ಇದೆ ಅದರಲ್ಲಿ ಏನಾದ್ರು ಗೊತ್ತು ಕೂಡ್ತದೆ ಅವೈಜ್ಞಾನಿಕವಾಗಿ ಕಾಣ್ತಿದ್ದೆ ಕಾಣ್ತಿದೆ ಅವ್ರು ಯಾವುದೋ ಒಂದು ಆಮಿಷಕ್ಕೆ ಹೊರಗಾಗಿ ನಾಗಮೋಹನ್ ದಾಸ್ ರಿಪೋರ್ಟ್ ಮಾಡ್ತಾರೆ ಅದು ತಿಳಿಬಲೈತೆ ಅದು ಇವತ್ತಲ್ಲಿ ನಡೆದ ನಡೆದಿದೆ ಪ್ರತಿನಿಧಿಗೂ ಏನಾಗಿದೆ ಅಂದರೆ ಈಗ ಅವ್ರದ್ದು ಅವ್ರ ಕಾನ್ಸ್ಟಿಟನ್ಸಿಯಲ್ಲಿ ಮಾದಗರು ಇದ್ದಾರೆ ವಲಯರು ಇದ್ದಾರೆ ಮುಂದಕ್ಕೆಲ್ಲ ನಮ್ಮ ಚುನಾವಣೆಗೆ ತೊಂದರೆ ಇದೆ ಮಿಸ್ಟ್ರಲ್ಲಿ ಅವರು ಯಾರೂ ಮುಂದಕ್ಕೆ ಮಾತಾಡ್ತಿಲ್ಲ ಈಗ ಬರೀ ಮಾದೇ ಒಬ್ಬರು ಒಬ್ಬರನ್ನೇ ಟಾರ್ಗೆಟ್ ಬರ್ತಕ್ಕಂಥ ಉದ್ದೇಶ ಏನಿಲ್ಲ ಮಾದಿ ಒಬ್ಬನವರೇನು ಹಿಂದೆ ಬರೀ ಅಂತೇಳಿ ಒಂದಿಲ್ಲ ಇವತ್ತು ಮಾದಗ ಸಮಾಜ ಬರೀ ಮಾದಿ ಒಬ್ಬವರ ಪರಮೇಶ್ವರ ಬರೀ ಇಂಥವ್ರೇ ಟಾರ್ಗೆಟ್ ಬರ್ತಕ್ಕಂಥ ನಮಗೆಲ್ಲ ಮಾದಗರಿಗೆ ಜಾಸ್ತಿ ಕೊಡಿ ದಿನ ವೈಜ್ಞಾನಿಕ నింతకక కోసన న మాదర్ లాంటి నిొకంతె నిొడాకిలా ఇది కొట్టింతంత తీర్పు అవైదు అది బరుపరిశిల్నే అగతితిచకి ఉపసమితి మరి అది ఉపసమితి ముందిట్టు అధర్పరిశిల్నే మార్త నా పాస్కరంత సంపిద సంకలసమితి రాష్ట్రం